ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಮಾಡಿದ ಸಿದ್ದಪ್ಪ, ಆಮೇಲೆ ಮಹೇಶು ಅವತ್ತು ಸ್ಟ್ರಾಂಗ್ ಮಾತಾಡಿ, ಬಹುಶಃ ಸ್ಟ್ರಾಂಗ್ ಮಾತಾಡಿ ಎಮ್ ಎಲ್ ಎ ಕಂಟಿನ್ಯೂ ಇರ್ತಿದ್ರಿ ನಾವು. ಸ್ವಲ್ಪ ಮಾಜಿ ಆಗಿದ್ರು ನಾವು. ಈಗ ಮಾತಾಡಿ ಈ ಟೈಪ್ ಮಾತಾಡಿದ್ರೆ ಕಂಟಿನ್ಯೂ ಇರ್ತಿದ್ರಿ. ಯಾಕಂದ್ರೆ ಬರೀ ನಾ ಬಂದಾಗ ಮಾತಾಡ್ಬಾರ್ದು, ಕಂಟಿನ್ಯೂ ಮಾತಾಡಿರ್ಬೇಕು ನೀವು. ಯಾಕಂದ್ರೆ ನಾ ಯಾಕೆ ಸಿದ್ದಪ್ಪ ಯಾಕೆ ಬಿಟ್ಟಿದ್ದಲ್ಲ, ನಾ ನರ್ವಸ್ ಆಗಿ ಬಿಟ್ಟಿದ್ನೆ. ಹತ್ತನಿಗೆ ಬರೋದು ಯಾಕಂದ್ರೆ ಇಷ್ಟು ಕೆಲಸ ಮಾಡಿ ಎಪ್ಪತ್ನಾಲ್ಕು ಸಾವಿರ ಗೆಡಿದ್ರೆ ಯಾವ ಮಾರಿ ಇಟ್ಕೊಂಡ್ ಬರ್ತೀವ ನಾವು? ಎಪ್ಪತ್ನಾಲ್ಕು ಸಾವಿರ ಬಿತ್ತು ನಮ್ಮ ಸೀಟ್, ಎತ್ತರಲ್ಲೂ ಕಡಿಮೆ ಹಾಕಿಲ್ಲ ನಾವು. ಲಕ್ಷ್ಮಣ್ ಸವದಿ ಯಾವ ಇದಕ್ಕೆ ಬಂದಾಗ ಗಟ್ಟಿದ್ದು ನಾವು. ಜನ ತಿರಸ್ಕಾರ ಮಾಡ್ಬಿಟ್ರೆ ನಾ ಭಾಳ ನರ್ವಸ್ ಆಗ್ಬಿಟ್ಟೆ. ಜನ ದೊಡ್ಡ ಪ್ರಮಾಣ ತಿರಸ್ಕಾರ ಮಾಡ್ರು. ಪಾಪ ತಾತ್ಯಾವತಿ ದೊಡ್ಡ ಕೆಲಸ ಮಾಡ್ರು, ಅವ್ರು ಸಹ ಸೋಲಿಸಿದ್ರು. ಹಿಂಗಾಗಿ ರಾಜ್ಯದಲ್ಲಿ ಬಹಳಷ್ಟು ಭಾರತೀಯ ಜನತಾ ಪಕ್ಷ ಹೀನಾಯವಾಗಿ ಸೋಲ್ತು. ಸೋಲಾಕ ನಮ್ಮ ಬಹಳಷ್ಟು ಕಾರಣ ಬಹಿರಂಗ ಚರ್ಚೆ ಮಾಡೋಕ್ಕಾಗೋಲ್ಲ. ನಮ್ಮ ಪಕ್ಷದ ತೀರ್ಮಾನಗಳು ಸ್ವಲ್ಪ ತಪ್ಪು, ನಮ್ಮ ಶಾಸಕರಿದ್ದಂತ ಮಾಡಿದ ತಪ್ಪಿಗೆ ಜನ ತೀರ್ಮಾನ ಕೊಟ್ಟರು. ಆ ಗ್ಯಾರಂಟಿಗೋಸ್ಕರ ಬಹಳ ಮಂದಿ ಮೋಸ ಹೋದ್ರು. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಮುಖಾಂತರ ಜನರಿಗೆ ಸಹಾಯ ಮಾಡ್ತಾರೆ, ಬೇರೆ ರೂಪ ತಗೊಳ್ತಾರೆ, ಅದು ಗೊತ್ತಾಗುತ್ತೆ ನಿಮಗೆ. ಬರೀ ಬಸ್ನ ಅಡ್ಡಾಡೋದು ಇದಾದ್ರು ಕರೆಂಟ್ ಫ್ರೀ ಅನ್ನೋದು ಅಷ್ಟೇ ಕಾಣ್ತದೆ ನಿಮಗೆ. ಬಟ್ ಅದ್ರ ನಾಲ್ಕು ಪಟ್ಟು ನಿಮ್ಮ ಕಡೆ ವಸೂಲು ಮಾಡ್ತಾರೆ ಟ್ಯಾಕ್ಸ್ ಮುಖಾಂತರ. ಅದಕ್ಕೆ ದಯವಿಟ್ಟು ಈ ಸಂದರ್ಭದಲ್ಲಿ ನಾ ಬಂದ ವಿಚಾರಕ್ಕೆ ನಾ ಡಿ ಸಿ ಬ್ಯಾಂಕ್ ಸಂಬಂಧ ಬಂದ ಇಲ್ಲಿ ಬಂದದ್ದು. ನಾ ಆಮೇಲೆ ಭಾರತೀಯ ಜನತಾ ಪಕ್ಷದ ಆಮೇಲೆ ಮಾತಾಡೋಣ. ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ನಾ ಡಿ ಸಿ ಬ್ಯಾಂಕ್ಗೋಸ್ಕರ. ಯಾಕಪ್ಪ ಅಂದ್ರೆ ಲಕ್ಷ್ಮಣ್ ಸವದಿ ಅವರು ಬಹಳ ಮೋಸಗಾರ, ಅದ್ರಲ್ಲಿ ಎರಡು ಮಾತಿಲ್ಲ. ಸಮಯ ಬಂದಾಗ ಬಹಳ ಚಂದ ನಾಟಕ ಮಾಡೋ ಕಲಾಕಾರ ಅವ್ನು, ನಮ್ ಬರುದ್ರು ನಮ್ಮ ಕಲಾಕಾರ. ನಾವು ನೀರು ಮಾತಾ ಸಿಕ್ಕೊಂಡು ಕೂತ್ ಒದ್ದಾಡಕ್ಕೆ ಗಟ್ಟಿ, ಅವ್ ದಾಟಕ್ ನಂಬರ್ ಒನ್ ಒದ್ದಾಡಕ ನಾವು ಎಲ್ಲ ಯಾಕಂದ್ರೆ ನಾವು ಯಾಕೆ ಹೇಳ್ತಂದ್ರೆ ಹತ್ತೊಂಬ ಇಲ್ಲಿ ನಾವು ಹತ್ತೊಂಬತ್ತು ಚುನಾವಣೆ ಹದಿನೆಂಟು ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣ ಯಶ ಕೊಟ್ಟಿದ್ರಿ. ಆದ್ರೆ ಮುಂದಿನ ದಿನದಲ್ಲಿ ಅತಿ ಶೀಘ್ರದಲ್ಲಿ ಮತ್ತೆ ನಾವು ಅದನ್ನ ನಿರ್ಣಯ ಇಲ್ಲಿ ಮಾಡಿದಂತ ಜನರಿಗೆ ಅಪಮಾನ ಮಾಡಿ ಭಾರತೀಯ ಜನತಾ ಪಕ್ಷ ಬರುವಂತ ಪ್ರಸಂಗ ಬಂತು. ನಾವು ಯಾಕಂದ್ರೆ ಯಾವ ಪ್ರಮಾಣ ನಾವು ಸೋಲಿಸಿದ್ವಲ್ಲ, ಒಂದು ಆರು ತಿಂಗಳಾಗ ನಾವು ಮಹೇಶ್ ಕುಮಟಳ್ಳಿ ಅವರು, ತಾತ್ಯ ಅವರು, ನಾವು ಕಾಂಗ್ರೆಸ್ ಪಕ್ಷ ಜಗಳ ಬಂತ. ನಾವು ಜಗಳ ಬಂದ ಕಾರಣ ನಂದೇನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಮನೆಗೆ ಅಥವಾ ನನ್ನ ಮಗನ ನಾಮಿನೇಟ್ ಮಾಡು, ನನ್ನ ಮಗನ ರಾಜ್ಯಸಭೆ ಮಾಡು, ನನ್ನ ಮಗನ ಎಮ್ ಎಲ್ ಸಿ ಮಾಡೋದು ಅಂತ ಕೆಲವೊಂದು ಲೀಡರ್ ಬರ್ತಾರಲ್ಲ ನಮ್ಮ ಪಕ್ಷದಲ್ಲಿ, ನನ್ನ ಮಗನ ಮಾಡ್ರಿ, ನನ್ನ ಹಳೆಯ ಮಾಡಿರ್ತಾರಲ್ಲ, ಹಂಗೆ ನಾ ಹೇಳಕ್ಕಿಲ್ಲ. ಮತ್ತು ವಿಶೇಷವಾಗಿ ನನ್ನ ಜಗಳ ಬಂದದ್ದು ಹತ್ತನೇ ನೀರಾವರಿಗೋಸ್ಕರ. ಅಂಬಾಜಿನ ಬಂದಿರ್ತಾರೆ. ನಾನು ವೈಯಕ್ತಿಕ ರಮೇಶ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಒಂದು ನಾನು ಏನೋ ಒಂದು ರೂಪಾಯಿ ಕಡಿಮೆ ಮಾಡಿಲ್ಲ. ಹತ್ತನೇ ಕ್ಷೇತ್ರದಲ್ಲಿ ಕರಿ ಮಸೂತಿಗೆ ಮೇಂಟೆನೆನ್ಸ್ ರೊಕ್ಕ ಕೊಡ್ತಾ ಯಾರಿಲ್ಲ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಅವರು ನೀರಾವರಿ ಮಂತ್ರಿ ಇದ್ರು.
ಒಂದ್ ಬರೀ ಇಪ್ಪತ್ತು ಲಕ್ಷ ರೂಪಾಯಿ ಬರೀ ಮೇಂಟೆನೆನ್ಸ್, ಅವ್ರು ಗ್ರೀಸು ನಟ್ ಬೋಲ್ಟ್ ತಂದು ರಿಪೇರಿ ಮಾಡಿ, ಆ ರಿಪೇರಿ ಮಾಡಕ್ ಕೊಡಕ್ತಾರಲ್ಲ, ನಾ ಹೆದರ್ ಬಿಟ್ನ. ಹತ್ತನೇ ಭಾಗ ಜನರು ಇಂಥ ದೊಡ್ಡ ರಾಕ್ಷಸನ ಕೆಡಿದ್ರು. ಮಹೇಶ್ ಕುಮಟಳ್ಳಿ ಸಂಪಾದನೆ ಮೇಲೆ ಹೋಟಕ್ಕೆ ಆರಿಸ್ಬಿಟ್ಟಿದ್ರು. ನಾವ್ ಏನಪ್ಪ ಮುಂದಿನ ಚುನಾವಣೆ ಹೆಂಗ ಇಲ್ಲಿ ಅಡ್ಡಾಡೋದು ಮಂದಿಗೆ, ನಾವು ಯಾಕಡೆ ನಾವು ಬಹಳಷ್ಟು ದೊಡ್ಡ ದೊಡ್ಡ ಭಾಷೆ ಮಾಡಿದ್ವಿ. ಸ್ವಲ್ಪ ಈ ಕಡೆ ಬರ್ರಿ ಪಾಪ ಮುಂದೆ ಸ್ವಲ್ಪ ಅಲ್ಲ, ಅದಕ್ಕೆ ನಾವು ಬಹಳಷ್ಟು ಒಂದು ಕೆಲವೊಂದು ಕೆಲವೊಂದು ನಿರ್ಣಯಗಳು ಕಠಿಣವಾದ ನಿರ್ಣಯ ತಗೊಂಡು ನಿರ್ಣಯ ತಗೊಂಡು ಹಿಂದೆ ಹೋಗಲಿಲ್ಲ, ಒಟ್ಟ ಮುಂದೆ ಹೊಂಟು. ಹಿಂದೆ ಏನ್ ಹಾಕಿದ ಆಗಿಲ್ಲ ವಿಚಾರ ಮಾಡಿ ಪಾಪ ಮಹೇಶ್ ಮಾಡಲಿಲ್ಲ, ತಾಯ್ತ ಮಾಡ್ಲಿಲ್ಲ, ನಮ್ಮ ಜ- ನಾವು ಸೊಸೈಡ್ ಮಾಡ್ಕೊಳತ್ತದು ನಮ್ಮ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷ ನಮ್ಮ ತತ್ವ ಸಿದ್ಧಾಂತ ಗೊತ್ತಿಲ್ಲ, ನಾವು ಹುಟ್ಟು ಕಾಂಗ್ರೆಸ್ ಸರ್, ನಮ್ ಬಿಜೆಪಿ ಅಂದ್ರೆ ಏನು ಗೊತ್ತಿಲ್ಲ, ಒಟ್ಟು ಹೋಗ್ಬಿಟ್ಟು ಹೊಂಟು ಹೋಗಿ ನಾವು ಯಶ ಕಂಡು, ನಾವು ಯಶ ಕಂಡು ಯಶ ಕಂಡ ನಂತರ ನಮ್ಮ ಡಿಸ್ಕ್ವಾಲಿಫೈ ಆಗ್ಬಿಟ್ಟು ನಾವು ಡಿಸ್ಕ್ವಾಲಿಫೈ ಆಗಿ ನಾವು ತಕ್ಷಣ ಒಂದು ನಾಲ್ಕೈದು ತಿಂಗಳು ಹೊರಗಡೆ ಆಗ್ತದೆ ನಾವು. ಮತ್ತೀಗ ನಾವು ಮಹೇಶನ್ ಹೇಳಿ ಕೆಲವು ವಿಷಯ ಕೆಲವು ವಿಷಯ ನಾವು ಹೇಳಕ್ ಬರೋದಿಲ್ಲ. ಈ ಸನ್ಮಾನ್ಯ ನಮ್ಮ ಶ ಲಕ್ಷ್ಮಣಣ್ಣ ಸವದಿ ಅವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಅವ್ನು ಪಂಚಾಯತಿ ಇಲಾಖೆಯಲ್ಲಿ ಮನುಷ್ಯ, ಅವ ಗ್ರಾಮ ಪಂಚಾಯತ್ ಇಲ್ಲದ ಮನುಷ್ಯ ಅಂತ ಏನ್ ದೇವ್ರು ಅವ್ನಿಗೆ ಯಾರು ನಮ್ಮ ಭಾರತೀಯ ಜನತಾ ಪಕ್ಷ ಮಹಾನುಭಾವರು ಅವ್ನು ಮಾಡಿರ್ಬೋದು ದೇವ್ರು ಗೊತ್ತು, ನಮಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪದ್ದು ಅವನು ಎಮ್ ಎಲ್ ಆಗಿಲ್ಲ, ಅನರ್ಹ ಶಾಸಕ ಅಡ್ಡಾಡ್ತು, ರೋಡ್ ಮೇಲೆ ಅಡ್ಡಾಡ್ತು. ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತು ಅವ್ರು ಪಾಪ. ಮತ್ತೆ ಆ ವಿಷಯದ ಯಡಿಯೂರಪ್ಪ ಅಂತ ಕೈ ಹೊಡಿಲ್ಲ. ಮತ್ತೆ ನಾವು ನಮ್ಮ ಯಡಿಯೂರಪ್ಪ ಕೆಲವು ವಿಷಯದ ಹೊಂದಾಣಿಕೆ ಇಲ್ಲ. ಆದ್ರ ಲಕ್ಷ್ಮಣ್ ಸವದಿ ಮುಖ್ಯಮಂತ್ರಿ ಮಾಡಕ್ ಯಡಿಯೂರಪ್ಪ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಅಪವಾದ ಮಾಡ್ಕೊಂಡು ಎಲ್ಲ ಅಪವಾದ ಮಾಡಿದ್ರು. ಕೆಲವು ವಿಷಯದ ಯಾಕೆ ಅಂತಂದ್ರೆ ಮುಂಜೆ ಅವತ್ತು ಮಂತ್ರಿಮಂಡಲ ರಚನಾ ಟೈಮ್ದಾಗ ಯಡಿಯೂರಪ್ಪನವ್ರು ಮುಂಜಾನೆ ಇವಾಗ ಫೋನ್ ಮಾಡ್ರಿ ನಾವು, ರಮೇಶ್ ಎಲ್ಲಿದೆ ಅಂದ್ರು. ಸರ್ ಮನ್ಯಾಗ ಒಂದ್ ಕಡೆ ಹೊಂಟದ, ಇಲ್ಲ ಅರ್ಜೆಂಟ್ ಮನೆಗೆ ಬಾ ಅಂದ್ರು. ದಾವಣಗೆರೆ ಆಗಿದ್ರು ಅವ್ರು. ನಾ ಯಾಕೆ ಅರ್ಜೆಂಟ್ ಹೋದ್ನಿ, ಲಿಸ್ಟ್ ಇಟ್ರು ನನ್ನ ಮುಂದೆ. ನೋಡಪ್ಪ ಲಕ್ಷ್ಮಣ್ ಸವದಿ ಹೆಸರು ಅದ್ರೊಳಗೆ ನನ್ನ ಮುಂದೆ ಇಟ್ರು. ನೋಡಪ್ಪ ನಂದು ನನ್ನ ಮಗನ ಅಣಿ ನಂದು ಇದ್ರೊಳಗಿಲ್ಲ ಅಂತ ಪಾಪ ಹೇಳ್ದವ ಯಡಿಯೂರಪ್ಪ. ನಾ ಏನ್ ಲಕ್ಷ್ಮಣ್ ಸವದಿ ಮಂತ್ರಿ ಮಾಡಿಲ್ಲ, ಮ್ಯಾಲಿಂದ ಅಂತ ಹೇಳಂಗಿಲ್ಲ, ಬಟ್ ಮಾಡ್ಬೇಕಾಯ್ತು ನನ್ನ ತಪ್ಪು ಕೊಡ್ತೇವೆ ಪಾಪ. ನಾನು ಆಯ್ತು ಸರ್, ಈಗ ನಿಮ್ ನಾವು ನಿಮ್ಮ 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 ನೆನ್ಪು ಬಂದದ್ದು ನೀ ತೀರಿಸ್ಬೇಕು ಮುಗಿಸ್ರಿ ಬೇಗ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ನ. ಮುಂದೆ ಮಂತ್ರಿಮಂಡಲ ಆಯ್ತು. ಅವಾಗ ಸಾಯಂಕಾಲ ನಮ್ಮ ಮನೆಗೆ ಬಂದ, ಮಂತ್ರಿ ಓದ್ತು ಬಂದ ಮನೆಗೆ ಬಂದ ಲಕ್ಷ್ಮಣ್. ಅವತ್ತ ಮಾರ್ಕ್ ಮಾಡಿ ಮಹೇಶ್ ಇದ್ದವ್ರು ಪಾಪ ಮಹೇಶ್ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಲಿಲ್ಲ ನಾವು. ಎದ್ದು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡ್ದ. ಅದು ಎಷ್ಟು ಸೊಕ್ಕಿನವ, ಎಷ್ಟು ದುರಹಂಕಾರ ಐತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೇವೆ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ ಅದ ರಮೇಶ್ ಭೇಟಿ ಆಗತ್ತೆ ಹೇಳೋಣ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು.
ನನ್ನ ಮನೆಗೆ ಅವ್ರು ಬಿಜೆಪಿ ಯಾಕ ಬಂದ್ ಅಂಜಿಕೆಲ್ಲ ಹೈಕಮಾಂಡ್ ಫೋಟೋದಲ್ಲಪ್ಪ ಹೇಳಿದ್ರು. ಯಾಕೆ ವಿಷಯ ಆತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಐತಿ. ಯಾಕಂದ್ರೆ ಒಬ್ರು ಯಾರು ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿ ಹೊಡಿತಿದ್ ನಾವು, ಉಗಾರ ಉಗಾರ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಮಾಡ್ಕೊತಿದ್ ನಾವು. ನಾವು ಬರ್ತಂದ್ಲೇ ಬಂದವು ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮ್ಗೆ ಈ ಮಾಡಿ ತಂದಾರ. ನಾವಿಂದ ಹಾಗಾದ್ರೆ ಶ್ರೀಮಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಾಡಿ ತಂದ ಒಳ್ಳೆ ಸ್ವಭಾವ ಕೊಟ್ಟಾರ. ಯಾರು ನೀವು ಉಪಕಾರ ಮಾಡಿದ್ರೆ ಮೋಸ ಮಾಡಪ್ಪ ನಮ್ಮ ತಂದೆ ತಾಯಿ ಕಲ್ಸ್ಯಾರ. ಆ ನಿಟ್ಟಿನಲ್ಲಿ ಹುಟ್ಟುದು ಅವನ ನಿಟ್ಟು ಬೇರೆ. ಅದಕ್ಕೆ ಯಾಕೆ ಹೇಳ್ತಂದ್ರೆ ಈಗ ಈ ಸಂದರ್ಭದಲ್ಲಿ ಅವನು ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಗೆ ಯಾಕೆ ಬಂದು ಎದಕ್ಕೆ ಬಂದು ನಾವು ಎದಕ್ಕೆ ಬಂದು ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಅದಕ್ಕೆ ಮಹೇಶ್ ಉಗ್ರಾಗಿ ಮಾತಾಡಿದ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟಳ್ಳಿ ಹತ್ತು ನಿಮಿಷದ ಫೈನಲ್ ಮಾಡಿದ ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾಗವಾಡ ಶ್ರೀನಿವಾಸ್ ಪಾಟೀಲ್ ಯಾವುದು ಯಾವುದು ಎಲೆಕ್ಷನ್ ಮಾಡಿದ್ರು ನಾವು, ಅದು ಬೇಕಾದಾಗಲ್ಲ, ಸೋಲಿ ಗೆದಿಲಿ ಬೇಕಾಗಲ್ಲ. ಯಾಕಂದ್ರೆ ನಮ್ಮ ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಕಾರ್ಯಕರ್ತ ವಿಶ್ವಾಸ ಬರ್ಬೇಕು. ಏನಪ್ಪ ಅವ್ರು ನಾಳೆ ಎಲ್ಲ ಅಡ್ಜಸ್ಟ್ಮೆಂಟ್ ಆದ್ಕಂದ್ರೆ ನಮ್ಮನ್ನು ಕೈ ಬಿಡೋದು. ನಾನು ಬೂತ್ ಏಜೆನ್ಸಿ ಆಗಿ ನಾವು ಯಾಕೆ ಹೇಳ್ತಂದು ಈ ಮಾತ, ಮಾನ್ಯ ಬೈಲುಂಗದ ಸನ್ಮಾನ್ಯ ಇಲ್ಲಿ ಶಾಸಕ ಸುಪುತ್ರ ಭಾಷೆ ಮಾಡಿ ಬಂದ, ಜಿಗ್ಜಿಗ್ ಭಾಷೆ ಮಾಡಿ ಬಂದ ನಮ್ಮ ಕಣದ ಪರವಾಗಿ, ನಮ್ಮ ಕಣದ ಪರವಾಗಿ ಅಂದ್ರೆ ನಾವು ಮಾಡೋದಲ್ಲ ಕಣದ ಪರವಾಗಿ. ಅಪ್ಪ ಹೋಗಿ ನಮ್ಗೆ ಮೀಟಿಂಗ್ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದಾಗ್ಬೇಕಂತ ಭಾಷೆ ಮಾಡ್ತಾನೆ, ಎಲ್ಲ ಲಿಂಗಾಯತರು ಒಂದೇ ಮಾಡ್ಬೇಕಂದ್ರೆ ಕಣ್ಣೀರ್ ಮಾಡಿದ ಮೀಟಿಂಗ್ ಮಾಡ್ತಾನೆ. ನಾವು ಜಾರಕಿಹೊಳಿ ಅಧ್ಯಕ್ಷ ಆಗಂಗಿಲ್ಲ, ಮುಂದಿನ ದಿವಸ ಅಧ್ಯಕ್ಷ ಲಿಂಗಾಯತರ ಹಾಕೋಣ. ಲಿಂಗಾಯತ ವಿರೋಧ ಹೆಂಗ್ ಜಾರಕಿಹೊಳಿ ಹಾಕು ನಾವು? ನಾವು ಜಾರಕಿಹೊಳಿ ಹಾಕು ಅಂದ್ರೆ ಲಿಂಗಾಯತ ವಿರುದ್ಧ, ಮುಂದೆ ಅಧ್ಯಕ್ಷ ಲಿಂಗಾಯತರ ಹಾಕೋಣ ಬರ್ದು ಬಿಡುದು. ನಾವು ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮುಂದಿನ ಅಧ್ಯಕ್ಷ ಲಿಂಗಾಯತರ, ಲಿಂಗಾಯತ ವಿರೋಧ ಜಾರಕಿಹೊಳಿ ಹೆಂಗ್ ಹಾಕೋಪ್ಪ ನಾವ? ಇನ್ನ ನನ್ನ ಮಗನ ಮಾಡ್ತನು, ನಮ್ಮ ಹಳೆಯನ್ ಮಾಡ್ತಂದ್ರೆ ವಿರೋಧ ಆಗ್ಬೋದು. ಇಂಥ ಸ್ವಾರ್ಥಿಗಳದವರು ಇವ್ರು ನಂಬೇಡ್ರಿ. ಇಲೆಕ್ಷನ್ ಬಂದಾಗ ಜಾತಿ ಓಟ್ ಹಾಕಲು ಮುಗಿತ್. ಅಣ್ಣ ತಮ್ಮ ಲೂಟ್ ಮಾಡ್ದ ಗಾಡಿ ಗಾಡಿ ದೊಡ್ಡ ಗಾಡಿ ತಗೊಂಡಿರೋದು ನಮ್ಮ ಉಪಕಾರ ಅದು. ಮಹೇಶ್ ದೊಡ್ಡ ಗಾಡಿ ತಗೊಂಡಿರೋದಲ್ಲ, ನಮ್ದು ಉಪಕಾರ ಅದು. ಅದಕ್ಕೆ ಹೇಳ್ತಲ್ಲ, ಈ ಎರಡು candidate D C bank election ಮಾಡೋನು, ಸೋಲಿ ಗೆದಿಲಿ ಎಲೆಕ್ಷನ್ ಮಾಡೋನು. ಆ ಮುಂದಿನ ಈ ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಲೆವೆಲ್ ಬರ್ತಾನ. ಆದ್ರೆ ಗಟ್ಟಿಯಾಗಿ ಅಲ್ಲಿ ಮುಟ್ಟು ಮುಟ್ಟು ಮಾಡ್ರಿ. ಅದಕ್ಕೆ ನಾವು ಈ ಈ ಸಂದರ್ಭ ಹೆಚ್ಚು ಹೇಳಕ್ ಬರ್ತಲ್ಲ, ನಾವು ಬಹಳಷ್ಟು ವಿಷಯ ಗಂಭೀರವಾದ ಚರ್ಚೆ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ. ನಾವು ಕೆಲವೊಂದು ವಿಷಯ ಮಾತಾಡೋದಿಲ್ಲ. ಇನ್ನೊಂದು ಚಾಲು ಐತಿ, ಅವನ ಚಮಚಾಗಳು ಇಲ್ಲಿ ಹತ್ತನೇ ಭಾಗದ ಏ ನಾವು ಸಾವುಕಾರ ಕಾಂಗ್ರೆಸ್ ಬಂದಪ್ಪ, ನಾವು ಬಿಜೆಪಿ ಬರ್ತಾರ ಕೂತಾರೆ ಎಲ್ಲ ಕಟ್ಟಿಗಳು.
ಅದು ಸಾಧ್ಯ ಇಲ್ಲ ಅದು. ಈಗ ಅವರು ಅವನ್ ಚಮಚಗಳು ಮುಂದಿನ ಏ ಇಲ್ಲೇ ಹೊಂದತ್ ನಮಗ ನಮ್ಮ ಸಾವುಕಾರ ಈಗ ಹತ್ತ ಬರೋದು. ನಾವೇನ ನೋಡಿ ಅವಾಗ ಎಲೆಕ್ಷನ್ ಹೊಸ ಬಿಜೆಪಿ ಇದ್ದು ನಾವು ಎಲ್ಲ ಬಿಜೆಪಿ ಹಾಕ್ತಿರ್ತಾವ ನಮಗ ನಮಗೂ ಸಂಬಂಧ ಇದ್ಮೇಲೆ ಅವನೇನು ಬರೋ ಕಷ್ಟ ಈಜಿ ಇಲ್ಲ. ಯಾಕಪ್ಪ ಅಂದ್ರೆ ಸೋತಾವ್ ಡಿ ಸಿ ಎಂ ಮಾಡೋ ಒದ್ದೋಗಿದಾನ. ಅಕಸ್ಮಾತ್ ತಗೋದ್ರೆ ನಮ್ಮ ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಪಕ್ಷ ನೈತಿಕತೆ ಎಲ್ಲಿ ಬರ್ತೈತಿ? ಹಂಗ ನಾ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದ, ಅದಕ್ಕೆ ಸಾಧ್ಯ ಇಲ್ಲ. ಒಂದ್ ಬಂದ್ರು ಅದು ಏನು ಬೇರೆ ದೇವರ ಬುದ್ಧಿ ಕೊಡ್ದ ಮಾಡೋಣ ನೋಡೋಣ. ದೇವ್ರ ಆಟ ಬುದ್ಧಿ ಕೊಟ್ಟ ನೋಡಕ್ ಬರ್ತೈತಿ. ಈಗ ಚಿಂತೆ ಮಾಡೋಣ ನಾವೇನು ಹುಲಿ ಈ ಜನ ಈ ಜನ ಶಕ್ತಿ ಇದ್ರ ಅವನ ಎಷ್ಟು ದರ್ಪ ಇತ್ತು ಪೊಲೀಸ್ ಅಂಜಿಕೆ ಹಾಕಿಟ್ಟು ಮೈದ್ ಬರ್ತೀರ ಅಂದ್ರೆ ಅವ್ನ ಎಷ್ಟು ಪರಿಸ್ಥಿತಿ ನಾಜೂಕ ತಿಳ್ಕೊಂಡ್ಬಿಡ್ರಿ ನೀವು. ಅದಕ್ಕೆ ಭೇಟಿ ಆಗ್ರಿ. ಅಕಸ್ಮಾತ್ ಡಿ ಸಿ ಬ್ಯಾಂಕ್ ಕಾರವಾರ ಹತ್ತಿರ ಫಲಿತಾಂಶ ಹೇರ್ಪೇರ್ ಆದ್ರೂ ಸಹಿತ ಮುಂದಿನ ಪತ್ತ ಸೊಸೈಟಿ ಜವಾಬ್ದಾರಿ ನಂದು. ಈಗ ನಾವು ಕೆಲ ಕೆಲವೊಂದು ನಾನು ತಪ್ಪು ಮಾಡಿದನೆ, ಕೆಲವೊಂದು ತಪ್ಪು ಮಾಡಿದ ನಾನು. ಯಾಕಂದ್ರೆ ನಾವು ಕೆಲವೊಂದು ಜನರಿಗೆ ನಾವು ನರ್ವಸ್ ಆಗಿ, ಯಾಕಂದ್ರೆ ನಮ್ಮ ಪಕ್ಷದ ಕೆಲವೊಂದು ತಪ್ಪು ನಿರ್ಣಯದಿಂದ ನರ್ವಸ್ ಆಗಿ ಬೇಡಪ್ಪ ಇದು ಹೊಸ ಪಕ್ಷ ನಾವು ನರ್ವಸ್ ಆದವು. ಆದ್ರೆ ನೀವು ದೇವ್ರ ಒಂದು ಕೂತು ಒಬ್ಬ ಶಾಂತ ವಿಚಾರ ಮಾಡಿನ ಎಲ್ಲಿ ಕಳ್ಕೊಂಡು ಇಲ್ಲಿ ಹೊಡ್ಕೋದು ನಾವು, ಎಲ್ಲಿ ಕಳ್ಕೊಂಡು ಇಲ್ಲಿ ಹೊಡ್ಕೋದು ಡಿಸೆಂಬರ್ ಇಲ್ಲೇ ಉಳಿದ್ ನಾವು. ಯಾಕೆ ಈ ಮಾನವ ಕಾಂಗ್ರೆಸ್ ಹೋದಲ್ಲ ಅವತ್ತು ಒಂದು ಒಂದು ಕಥೆ ಹೇಳ್ತು ನಾವು. ಅವತ್ತು ಲಕ್ಷ್ಮಣ್ ಸವದಿ ಸ್ಪೆಷಲ್ ಪಾರ್ಟ್ನಾಗ ನಮ್ಮ ಪ್ರಹ್ಲಾದ್ ಜೋಶಿ, ನಾನು, ಲಕ್ಷ್ಮಣ್ ಸವದಿ, ಮಹೇಶು ಹತ್ರವಾಗಿದ್ದ ಫ್ಲೈಟ್ನಾಗ ಬೆಳಗಾವಿ ಮೀಟಿಂಗ್ ಇದ್ದ ಕಾಂಪ್ರಮೈಸ್ ಅಂದ್ರೆ ಒಂದು ಟಿಕೆಟ್ ದುಂಗಡಿ ಇರ್ತಲ್ಲ, ಏ ನಾವು ಮಹೇಶ್ ಕೊಡೋಕೆ ನಾನು ನಿಲ್ಲೋದು ಹೇಳ್ಬಿಟ್ಟು ನಾ ಮಹೇಶ್ ಕೊಟ್ರೆ ನಾನು ಅದಕ್ಕೆ ನಾನು ನಿಲ್ಲೋದು ಹೇಳಿ ಅದಕ್ಕೆ ಚರ್ಚಾ ಸಂಬಂಧ ಬೆಳಗಾವಿ ಮೀಟಿಂಗ್ ಕರೆದ್ರು. ಅವಾಗ ಒಬ್ಬ ಪ್ರಮುಖ ಕಾಂಗ್ರೆಸ್ ನಾಯಕ ನಂಗೆ ಫೋನ್ ಮಾಡಿದ. ಮುಂದೆ ಜೋಶಿ ಕೂತಾನ, ನಾ ಕೂತ, ನಾನು ಇರೋದು ಲಕ್ಷ್ಮಣ್ ಸವದಿ ಕೂತಾನ. ನಂಗೆ ಫೋನ್ ಬಂತು, ಇಲ್ಲ ಫ್ಲೈಟ್ ಟೇಕಪ್ ಆಗಿ ಸ್ಪೆಷಲ್ ಫ್ಲೈಟ್ ಬರೋದು ಬೆಳಗಾವಿ ಅಂದ್ರೆ ಬೆಂಗಳೂರು. ಒಬ್ಬ ಪ್ರಮುಖ ಬೆಳಗಾವಿ ಬೆಂಗಳೂರು ಬೆಳಗಾವಿ ಬರೋದು. ಒಬ್ಬ ಪ್ರಮುಖ ಡಿಸಿಷನ್ ಮೇಕರ್ ಕಾಂಗ್ರೆಸ್ ನಂಗೆ ಫೋನ್ ಮಾಡಿದ, ರಮೇಶ್ ಅವರ ಮ್ಯಾಲ ಡಿಸಿಷನ್ ಅಂತ ಇಲ್ಲಾಗ ನೀವು ವಾಪಸ್ ಬಂದ್ಬಿಡ್ರಿ, ನಿಮ್ಗೆ ಸಾಯಂಕಾಲ ಡಿಕ್ಲೇರ್ ಮಾಡ್ಕೊ ಕಾಂಗ್ರೆಸ್ ಟಿಕೆಟ್ ಟಿಕೆಟ್ ನಂಗೆ ಫೋನ್ ಬಂತು. ಮುಂದೆ ಜೋಶಿ ಕೂತಾನೆ, ಏನ್ ಸೌದಿ ಕೂತಾನೆ, ಏನ್ ಮಾತಾಡ್ಬೇಕು ನಾ? ಇಲ್ರಿ ಆಮೇಲೆ ಮಾತಾಡ್ತಾನೆ ಸ್ವಲ್ಪ ಹೊತ್ತು ಅಂತೇಳಿ ಬೆಳಗಾವಿ ಬಂದು ಹೇಳಿದ್ನ. ನಾ ಬರಂಗಿಲ್ರಿ, ನಾ ಇಲ್ಲೇ ಉಳ ಅಂತ ಹೇಳಿ ನಾ ಮನುಷ್ಯನ ಹೋಗ್ಬೋದಲ್ಲ ಕಾಂಗ್ರೆಸ್. ಈಗ ಮಂತ್ರಿ ಇರ್ಬೋದು, ಇನ್ನು ಇನ್ನು ಏನ್ ಬೇಕಾ ಇರ್ಬೋದು. ಈ ಮನುಷ್ಯ ಟಿಕೆಟ್ ಕೊಡೋದಂದ್ರೆ ಓಡೋದು ಅಲ್ಲಿ ಮಾಡ ಅವ್ನು ಇಲ್ಲಿ ಚಲೋ ಪಾರ್ಟಿ ಯಾವಾಗ ಟಿಕೆಟ್ ಸಿಗುದಿಲ್ಲ ಅನ್ಕೂಲೆ ಅವ್ನು ಸ್ವಾವಲಂಬಿ ಆಕತ್. ಇನ್ನ ಮೊದಲು ನಾ ಹೆಂಗ್ ಡಿಕ್ಲೇರ್ ಮಾಡ್ಬೇಕು, ನಾ ಹೆಂಗ ಬಿಜಾಪುರ ಮಾಡಿದ್ನಿ, ಮಹೇಶ್ ಕೊಡೋದಕ್ಕೆ ಎಲ್ಲ ಹಿಂಗ ಅಂದ್ರೆ ನಂಗೆ ಟಿಕೆಟ್ ಕೊಡೋಕೆ ನಾ ಹಿಂಗ ಪಾರ್ಟಿ ಬಿಡ್ದಂತ ಅನ್ಬೇಕು ಗಣಸಿದ್ರೆ ನಾ ಹಿಂಗ ಹೇಳ್ಬೇಕೈತಲ್ಲ. ಊಟ ಇಂಥ ಇಂಥ ಗಣಸರು ಬೇಡ, ನಾವು ನೋಡೇ ಬಿಡ್ನು, ನಮ್ಮನ್ನು ತಪ್ಪ ತಿದ್ಕೋತನು, ನಿಮ್ಮನ್ನು ತಪ್ಪ ಲೀಡರ್ ಕಾರ್ಯಕರ್ತ ತಪ್ಪಿಲ್ಲ, ನಿಮ್ ತಪ್ಪಲ್ಲ ಲೀಡರ್ಗಳು ತಿದ್ಕೋರಿ, ಗಟ್ಟಿಯಾಗ್ರಿ. ಅವ ಆಮೇಲೆ ಹುಲಿ ಅಲ್ಲ ಕಡ್ಡಿ ಅಲ್ಲ.
ಭೇಟಿಯಾಗ್ರಿ. ನಾವೆಲ್ಲ ಮುಂದಿನ ಮುಂದಿನ ರಿಸಲ್ಟ್ ಮತ್ತು ಎರಡು ಕಾಗವಾಡ ಹತ್ತನಿ ನಮ್ಮ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸಿರ್ತೀವಿ. ಅದೇನ್ ಬೇಕಾದ ಅದ ಅದಕ್ಕೆ ದಯವಿಟ್ಟು ಇದು ಡಿಸಿಷನ್ ಟ್ರಯಲ್ ಬೇಸ್ ಅದು. ರಿಸಲ್ಟ್ ಏನಾಗಲಿ ಆಮೇಲೆ ನಿಮ್ಮ ಎಲ್ಲ ಇಲ್ಲೊಬ್ಬ ಡಿಸಿ ಬ್ಯಾಂಕ್ನ ಕೂತ ಅಂತ ಅವನು ಮಾಮಾ ಬೇಟೆ ಅವರು ಮಾಮಾ ಬೇಟೆ ಬರ್ದಲ್ಲ, ಅವ್ನು ಮತ್ತೆ ತೆಗಿತೀನಿ ಇಲ್ಲಿಂದ. ಆಮೇಲೆ ಅಕ್ಟೋಬರ್ ಹತ್ತೊಂಬತ್ತರಂತ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮೊದಲು ಅಂತ ತೆಗಿತೀನಿ.